ಮಕ್ಕಳ ಎಜುಕೇಷನನ್ನು ಭಾಳ ಅದ್ಭುತವಾಗಿ ಕೊಡಬೇಕಂತೇಳಿ ಎಲ್ಲರೂ ಕನಸು ಕಂಡಿರ್ತೇವೆ. ಅದೇ ರೀತಿಯಾಗಿ ನಮ್ಮ ಮಕ್ಕಳು I A S officers ಆಗಬೇಕು, ನಮ್ಮ ಮಕ್ಕಳು ಒಳ್ಳೆ ಆಫೀಸರ್ಸ್ ಆಗಿ ನಮ್ಮ ಕುಟುಂಬವನ್ನು ಚೆನ್ನಾಗಿ ನೋಡ್ಕೋಬೇಕು, ದೇಶಕ್ಕೆ ಆಧಾರ ಆಗ್ಬೇಕಂತೇಳಿ ಕನಸು ಕಂಡಿರ್ತೀವಿ. ಯಾವುದೋ ಒಂದು ಸಸ್ಯವನ್ನು ನಾವು ಪೋಷಣೆ ಮಾಡಿದಾಗ ಅದರ ಫಲನೂ ಕೂಡ ನಾವು ಯಾವ ರೀತಿ ಪೋಷಣೆ ಮಾಡಿರ್ತೀವಿ ಅದೇ ರೀತಿ ಸಿಗ್ತದ. ಓಕೆನಾ? ನಾವು ಕನಸು ಕಂಡಿರ್ತೀವಿ I A S officers ಆಗಬೇಕು, ಡಾಕ್ಟರ್ಸ್ ಆಗಬೇಕು, ಇಂಜಿನಿಯರ್ಸ್ ಆಗಬೇಕು ಅಂತೇಳಿ. ತಳಮಟ್ಟದ ಶಿಕ್ಷಣ ಬಹಳ ಮುಖ್ಯವಾಗ್ತದ. ಆ ತಳಮಟ್ಟದ ಶಿಕ್ಷಣವನ್ನ ಅದ್ಭುತವಾಗಿ ಪಡ್ಕೊಂಡು ಇವತ್ತು ನೋಡ್ರಿ, U P S C result ಬಂದಿದೆ. ಆ U P S C result ಅಲ್ಲಿ ಹೈಯೆಸ್ಟ್ ವಿದ್ಯಾರ್ಥಿಗಳು ಯಾರು ಸೆಲೆಕ್ಷನ್ ಆಗಿದ್ದಾರೆ ಅಂತೇಳಿ ತೆಗೆದು ನೋಡಿದಾಗ ನವೋದಯ ಬ್ಯಾಕ್ಗ್ರೌಂಡ್ ಇರುವಂತ ಸ್ಟೂಡೆಂಟ್ಸ್ ಸೆಲೆಕ್ಷನ್ ಆಗಿದ್ದಾರೆ. ನವೋದಯ ಬ್ಯಾಕ್ಗ್ರೌಂಡ್ ಇರುವಂತ ಸ್ಟೂಡೆಂಟ್ಸ್ ಸೆಲೆಕ್ಷನ್ ಆಗಿದ್ದಾರೆ ಅಂತಂದ್ರೆ ಅದಕ್ಕೆ ಕಾರಣ ನವೋದಯ ಶಾಲೆಗೆ ಆಯ್ಕೆ ಆಗೋಕ್ಕಿಂತ ಮುಂಚಿತವಾಗಿ ಪಡೆದುಕೊಂಡಂತ ತರಬೇತಿ, ಅದು ಬಹಳ ಮುಖ್ಯವಾಗ್ತದೆ. ನವೋದಯ ಶಾಲೆಯಲ್ಲಿ N C R T syllabus ಅನ್ನ ಓದ್ತಾರೆ, ನೋ ಪ್ರಾಬ್ಲಮ್. ಬಟ್ ನವೋದಯಕ್ಕಿಂತ ಮುಂಚಿತವಾಗಿ I A S syllabus ಅನ್ನ ಹೊಂದಿರತಕ್ಕಂತಹ, ಕೆ ಎ ಎಸ್ ಸಿಲೆಬಸ್ ಅನ್ನ ಹೊಂದಿರತಕ್ಕಂತಹ ಒಂದಿಷ್ಟು ಸಿಲೆಬಸ್ ಇರ್ತದೆ. ಅದನ್ನ ಅಧ್ಯಯನ ಮಾಡಿ ವಿದ್ಯಾರ್ಥಿಗಳು ಸೆಲೆಕ್ಷನ್ ಆಗಿರ್ತಾರ. ವಿದ್ಯಾರ್ಥಿಗಳು ನೋಡ್ರಿ, ನವೋದಯ ಸ್ಟೂಡೆಂಟ್ ಆಗ್ಲಿ, ಸೈನಿಕ ಶಾಲೆ ಸ್ಟೂಡೆಂಟ್ ಆಗ್ಲಿ, ಜೆ ಡಬಲ್ ಇ ತಗೊಳ್ರಿ, ನೀಟ್ ತಗೊಳ್ರಿ, I I T ತಗೊಳ್ರಿ, ವಿವಿಧ ಒಳ್ಳೆ ಒಂದು ಸಂಸ್ಥೆಗಳಲ್ಲಿ ವಿದ್ಯಾರ್ಥಿಗಳು ಆಯ್ಕೆ ಆಗ್ಬೇಕಂತಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆನ ಎದುರಿಸಬೇಕಾಗ್ತದೆ. ಹಾಗೆ ನವೋದಯ ಶಾಲೆಯಲ್ಲಿ ಕಲ್ತಂತ ತೊಂಬತ್ತೈದು ಪ್ರತಿಶತ ವಿದ್ಯಾರ್ಥಿಗಳು ಬಹಳಷ್ಟು ಸಕ್ಸಸ್ ಅನ್ನ ಕಂಡಿದ್ದಾರೆ. ಸಕ್ಸಸ್ ಅನ್ನ ಕಾಣ್ಲಿಕ್ಕೆ ಅವರು ಪಡೆದುಕೊಂಡಂತ ತರಬೇತಿ ಬಹಳ ಮುಖ್ಯವಾಗ್ತದೆ. ನೋಡ್ರಿ, ಯಾಕೆ ಇವತ್ತು ವಿದ್ಯಾರ್ಥಿಗಳು ಅತಿ ಹೆಚ್ಚು ನವೋದಯ ಶಾಲೆಯಿಂದ, ಸೈನಿಕ ಶಾಲೆಯಿಂದ ವಿದ್ಯಾರ್ಥಿಗಳು I A S officers ಆಗ್ತಿದ್ದಾರೆ, ಡಾಕ್ಟರ್ಸ್ ಆಗ್ತಿದ್ದಾರೆ, ಇಂಜಿನಿಯರ್ಸ್ ಆಗ್ತಿದ್ದಾರೆ ಅಂತಂದ್ರೆ ಅದಕ್ಕೆ ಕಾರಣ ಅವರು ಪಡೆದಂತ ತರಬೇತಿ. ಐದನೇ ತರಗತಿಯಲ್ಲಿ ಇದ್ದಾಗ್ಲೇನೆ ಮಕ್ಕಳು ನೋಡ್ರಿ, ಯು ಪಿ ಎಸ್ ಸಿ ಯಲ್ಲಿ ಬರ್ತಕ್ಕಂತಹ, ಎನ್ ಡಿ ಎಲ್ಲಿ ಬರ್ತಕ್ಕಂತಹ, ಕೆ ಎಸ್ ನಲ್ಲಿ ಬರ್ತಕ್ಕಂತಹ, ಪಿ ಎಸ್ ಐ ಪ್ರಶ್ನೆ ಪತ್ರಿಕೆಯಲ್ಲಿ ಬರ್ತಕ್ಕಂತಹ ಎಲ್ಲ ಸಿಲೆಬಸ್ ಅನ್ನ ಐದನೇ ತರಗತಿಯಲ್ಲಿ ಇದ್ದಾಗ್ಲೇನೆ ಪಡ್ಕೊಂಡ್ ಬಿಡ್ತಾರೆ. ಇಲ್ಲೂ ನಂಬರ್ ಸಿಸ್ಟಮ್ ಇದೆ, ಇಲ್ಲೂ ನಂಬರ್ ಸಿಸ್ಟಮ್ ಇದೆ, ಅರ್ಥಮೆಟಿಕ್ ಆಪರೇಷನ್ಸ್ ಇದೆ, ಅರ್ಥಮೆಟಿಕ್ ಆಪರೇಷನ್ಸ್ ಇದೆ. ನೀವು ಇಲ್ಲಿ ನೋಡಿದ್ರೆ ಗೊತ್ತಾಗ್ತದ ಎಲ್ಲ ಸಿಲೆಬಸ್ ವೇಟೇಜ್ ಒಂದೇ ಇದೆ. ಈ ಸಿಲೆಬಸ್ ಅನ್ನ ಅವರು ಐದನೇ ತರಗತಿಯಲ್ಲೇ ಕಲಿತಾ ಇದ್ದಾರೆ. ಅವರ ಪ್ರವೇಶ ಪೂರ್ವ ತರಬೇತಿಯನ್ನ ಏನಾದರೂ ಅವರು ಪಡ್ಕೊಂಡಿದ್ದಾದ್ರೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ ರೀ, ಎಸ್ ಎಸ್ ಎಲ್ ಸಿಯಲ್ಲೂ ಉತ್ತಮವಾದಂಥ ಅಂಕಗಳನ್ನು ಪಡಿತಾರ. ವಿವಿಧ ಶಾಲೆಗಳಲ್ಲಿ ಎಂಟ್ರೆನ್ಸ್ ಅಲ್ಲೂ ಒಳ್ಳೆ ಅಂಕಗಳನ್ನ ಪಡೆದುಕೊಂಡು ನಿಮಗೆ ಹೆಸರು ತಂದು ಕೊಡ್ತಾರ. ಇವತ್ತು ನೋಡ್ತಾ ಇದ್ದೀರಿ, ರೀಸನಿಂಗ್ ಸಿಲೆಬಸ್ ಅನ್ನ ಅವ್ರು ಇಲ್ಲೇ ತಯಾರಿ ಆಗ್ತಾರ. ಕೇವಲ ನವೋದಯ ಒಂದೇ ತರಬೇತಿ ಮಾಡಿದ್ರೆ ಇಷ್ಟೆಲ್ಲ ಸಿಲೆಬಸ್ ಸಿಗೋದಿಲ್ಲ. ಅವ್ರಿಗೆ ಇಂಟಿಗ್ರೇಟೆಡ್ ತರಬೇತಿ ಬಹಳ ಮುಖ್ಯವಾಗ್ತದೆ. ಸೈನಿಕ ಶಾಲೆ ತರಬೇತಿ ಬೇಕು, ನವೋದಯ ಶಾಲೆದು ಬೇಕು, Rashtriya Military School ತರಬೇತಿನೂ ಕೂಡ ಬೇಕಾಗ್ತದೆ. ಯಾಕೆ ಮಕ್ಕಳಿಗೆ ಇದನ್ನ ತರಬೇತಿ ಮಾಡಬೇಕು ಅಂತಂದ್ರೆ ನಿಮಗೆ ಒಂದ ಒಂದು ರಿಸಲ್ಟ್ ಅನ್ನ ನಾನೀಗ ಆಲ್ರೆಡಿ ತೋರಿಸಿದ್ದೀನಿ. ನವೋದಯ ಶಾಲೆಗೆ ಆಯ್ಕೆ ಆದ್ರೆ ಒಂದು, ಆಯ್ಕೆ ಆಗದಿದ್ರೂ ಕೂಡ ಟ್ರೈನಿಂಗ್ ಆಗಿರ್ತಕ್ಕಂಥ ಬ್ರೇನ್ ಇದೆ ಮಕ್ಕಳಿಗೆ. ಆ ಟ್ರೈನ್ ಆಗಿರ್ತಕ್ಕಂಥ ಬ್ರೇನ್ ಏನ್ ಮಾಡ್ತದಪ್ಪ ಅಂತಂದ್ರೆ ಉತ್ತಮವಾದಂಥ ಅಂಕಗಳನ್ನ ಪಡೆಯುವಲ್ಲಿ ಯಶಸ್ವಿ ಆಗ್ತಾ ಹೋಗ್ತದೆ. ಹಾಗಾಗಿ ಮಕ್ಕಳಿಗೆ ತರಬೇತಿ ನೀಡುವುದು ಬಹಳ ಮುಖ್ಯವಾಗ್ತದೆ. ಇಂಗ್ಲಿಷ್ ಸಿಲೆಬಸ್ ಅಲ್ಲಿ ಆ ರೀಡಿಂಗ್ ಕಾಂಪ್ರಹೆನ್ಷನ್ ಬೇಕಾದ್ರೆ ನೀವು ಕ್ವಶನ್ ಪೇಪರ್ ತೆಗೆದು ನೋಡ್ರಿ, ಯು ಪಿ ಎಸ್ ಸಿದಾಯ್ತು, ನಮ್ಮ ಸೈನಿಕ ಶಾಲೆದಾಯ್ತು, Rashtriya Military School ಶಾಲೆದಾಯ್ತು, ವೇಟೇಜ್ ಸೇಮ್ ಇದೆ. ಹಾಗಾಗಿ ಮಕ್ಕಳಿಗೆ ತರಬೇತಿ ಬಹಳಷ್ಟು ಮುಖ್ಯವಾಗ್ತದೆ. ಅದನ್ನ ನಾವು ಮೊದಲು ಮನಸ್ಸಿನಲ್ಲಿ ಇಟ್ಕೋಬೇಕು. ಸರ ಒಂದ್ ವೇಳೆ ಸರ ನಮ್ಮ ಹುಡುಗರನ್ನ ತರಬೇತಿಗೆ ಇಟ್ಟಿವ್ರಿ, ಎಲ್ಲನೂ ಆಯ್ತು, ಅವ್ರೇನಾರ Navodaya ಸೆಲೆಕ್ಷನ್ ಆಗ್ಲಿಲ್ಲ ಅಂದ್ರೆ ಹೆಂಗ್ರಿ, ಆಗ್ಲಿಲ್ಲ ಅಂದ್ರೆ ಹೆಂಗ್ರಿ? ಎಸ್, ಇದಕ್ಕೆ ಒಂದು ಒಳ್ಳೆ ಆನ್ಸರ್ ಏನಂತಂದ್ರೆ ಅವ್ರು ಕಲ್ತಂತ ವಿದ್ಯೆ ಮಾತ್ರ ಎಲ್ಲೂ ಹಾಳಾಗೋದಿಲ್ಲ, ಒಂದನೇ ಪಾಯಿಂಟು. ಎರಡನೇ ಪಾಯಿಂಟ್ ಏನಂತಂದ್ರ ಅವ್ರಿಗೆ very well matured mind set set ಆಗ್ತದೆ. ಮೆಚ್ಯೂರ್ಡ್ ಮೈಂಡ್ ಸೆಟ್ ಅವ್ರಿಗೆ ಸೆಟ್ ಆಗ್ತದೆ. ಮೆಚ್ಯೂರ್ಡ್ ಮೈಂಡ್ ಸೆಟ್ ಏನ್ ಮಾಡ್ತದಪ್ಪ ಅಂತಂದ್ರ ಪ್ರತಿ ಹಂತದಲ್ಲೂ ತರಬೇತಿ ತಗೊಂಡಿರ್ತದ, ಯಶಸ್ವಿ ಆಗುವಂತೆನೆ ಅವರನ್ನ ತೆಗೆದುಕೊಂಡು ಹೋಗ್ತದ. ಅದಕ್ಕಾಗಿ ಟ್ರೈನಿಂಗ್ ಆಗಿರ್ತಕ್ಕಂಥ ಬ್ರೇನ್ ಹೆಂಗಿರ್ತದ, ಟ್ರೈನ್ ಆಗ್ಲಾರ್ದಂತ ಬ್ರೇನ್ ಹೀಗಿರ್ತದ. ವ್ಯತ್ಯಾಸ ನೋಡ್ರಿ ಬಹಳಷ್ಟು ಇರ್ತದ. Untrained brain and trained brain ಅಂತೇಳಿ ಎರಡು ತರ. ಈ ವಿದ್ಯಾರ್ಥಿ ತರಬೇತಿ ತಗೊಂಡಾನ, Navodaya ಶಾಲೆಗೆ ಸೆಲೆಕ್ಷನ್ ಆಗ್ಯಾನ, ಸೈನಿಕ ಶಾಲೆಗೆ ಸೆಲೆಕ್ಷನ್ ಆಗ್ಯಾನ, Rashtriya Military School ಶಾಲೆಗೆ ಸೆಲೆಕ್ಷನ್ ಆಗಿದಾನ, ಈತನ ಲೈಫ್ ಬಹಳ ಫ್ಯೂಚರ್ ಬ್ರೈಟ್ ಆಗಿರ್ತದ. ಈ ವಿದ್ಯಾರ್ಥಿ ತರಬೇತಿಯನ್ನ ಪಡೆದುಕೊಂಡಿಲ್ಲ, ಯಾಕೆ ಪಡೆದುಕೊಂಡಿಲ್ಲ ಅಂತಂದ್ರ ಮಗುವಿಂದ ತಪ್ಪಲ್ಲ, ಪಾಲಕರದ ಮಿಸ್ಟೇಕ್ ಇರ್ತದೆ. ಪ್ರತಿ ಹಂತದೊಳಗೂ ಅವ್ರು ಏನ್ ಕಾಣ್ತಿರ್ತಾರ ಅಂತಂದ್ರ ಸಕ್ಸಸ್ ಬೇಕು ಸಕ್ಸಸ್ ಬೇಕಂತೇಳಿ ಪ್ರತಿ ಹಂತದೊಳಗೂ ಕಾಣ್ತಿರ್ತಾರ. ಆದ್ರ ಒಂದೊಂದು ಟೈಮ್ದಾಗ ಅದು ಸಿಗ್ತಿರಂಗಿಲ್ಲ, ಒಂದೊಂದು ಟೈಮ್ದಾಗ ಅದು ಸಿಗ್ತಿರ್ತದ. ಅದಕ್ಕೆ ಮಕ್ಕಳನ್ನ ತರಬೇತಿದಿಂದ ವಂಚಿತರನ್ನಾಗಿ ಮಾಡಬಾರ್ದು. ಮಕ್ಕಳಿಗೆ ತರಬೇತಿ ಕೊಡಿಸ್ಬೇಕು. ಸಕ್ಸಸ್ ಆದ್ರೆ ಒಂದು, ಸಕ್ಸಸ್ ಆಗ್ಲಿಲ್ಲ ಅಂತಂದ್ರೂ ಕೂಡ ಹೇಳ್ತೀನಿ, ಟ್ರೈನ್ಡ್ ಆಗಿರ್ತಾರ, ಎಜುಕೇಶನ್ ಅಲ್ಲಿ ಫ್ರಂಟ್ ಲೈನ್ದಾಗ ಇರ್ತಾರ. ಓಕೆನಾ? ಇವತ್ತು ನೋಡ್ರಿ, ಕೋಚಿಂಗ್ ತೆಗೆದುಕೊಂಡಂತ ಎಲ್ಲಾ ವಿದ್ಯಾರ್ಥಿಗಳು ಸಕ್ಸಸ್ ಆಗೋದಿಲ್ಲ. ಬಟ್ ಕೋಚಿಂಗ್ನ ಮಹತ್ವ ಬಹಳಷ್ಟಿದೆ. ಯಾಕಂತಂದ್ರೆ ಎಂಟು ತಿಂಗಳವರೆಗೆ ಅವರು ಸುಮಾರು ಹದಿನಾಲ್ಕು ಗಂಟೆಗಳವರೆಗೆ ಅಧ್ಯಯನ ಮಾಡ್ತಾರೆ. ಆ ಅಧ್ಯಯನದಲ್ಲಿ ಅವರು ಬಹಳಷ್ಟು ಪೇಷನ್ಸ್ ಅನ್ನ ಕಲಿತಾರ, ಬಹಳಷ್ಟು ವಿದ್ಯೆಯನ್ನ ಕಲಿತಾರ, ಬಹಳಷ್ಟು ವಿಷಯದಲ್ಲಿ ನೈಪುಣ್ಯತೆಯನ್ನ ಹೊಂದುತ್ತಾರ. ಹಾಗಾಗಿ ನೀವು ಮಕ್ಕಳಿಗೆ ತರಬೇತಿ ಕೊಡಿಸೋದು ಬಹಳ ಮುಖ್ಯವಾಗ್ತದೆ. ಸಕ್ಸಸ್ ಬ್ರೇನ್ ಏನ್ ಮಾಡ್ತದಪ್ಪ ಅಂತಂದ್ರೆ ಕಂಟಿನ್ಯೂಸ್ ಸಕ್ಸಸ್ ಕಡೆಗೆ ಹೋಗ್ತದ. ಅಂಡ್ ಮುಖ್ಯವಾದಂಥ ವಿಚಾರ ಏನಂತಂದ್ರೆ, ನೀವು ನಾರ್ಮಲ್ ಸ್ಕೂಲಲ್ಲಿ ಕಲ್ಸೋದಕ್ಕೂ ಫಿಫ್ತ್ ಸ್ಟ್ಯಾಂಡರ್ಡ್ ಬಂದಾಗ ಕೋಚಿಂಗ್ ಕೊಡ್ಸೋದಕ್ಕೂ ಬಹಳಷ್ಟು ಡಿಫರೆನ್ಸ್ ಏನಿದೆ ಅಂತಂದ್ರೆ, ಎವರೇಜ್ ಕ್ಯಾರೆಕ್ಟರ್ ಮಕ್ಕಳಲ್ಲಿ ಬೆಳೀತದ. ಈಗ ಅವನ ಸುತ್ತೂಗಿರ್ತಕ್ಕಂಥ ಐದು ವಿದ್ಯಾರ್ಥಿಗಳ ಎವರೇಜ್ ಕ್ಯಾರೆಕ್ಟರು ಆ ಮಕ್ಕಳಲ್ಲಿ ಬೆಳೀತದ. ಅದಕ್ಕೆ ಮುಖ್ಯವಾದಂಥ ಕಾರಣ ಏನಂತಂದ್ರೆ ವಾತಾವರಣ. ಆ ವಾತಾವರಣದಲ್ಲಿ ಮಕ್ಕಳನ್ನ ನಾವು ಬೆಳೆಸ್ಬೇಕು. ನೋಡ್ರಿ, ನಾರ್ಮಲ್ ಆಗಿ ಏನಾದ್ರೂ ನಾವು ಮಕ್ಕಳನ್ನ ಬೆಳೆಸ್ತಾ ಹೋದ್ವಿ ಅಂತಂದ್ರೆ ಪರಿಸ್ಥಿತಿ ಏನಾಗ್ತದ, ಮುಂದೆ ಹೋದ್ರೂ ಕೂಡ ಮಕ್ಕಳು ನಾರ್ಮಲ್ ಆಗೇ ಇರ್ತಾವೆ. ಒಂದ್ ಸ್ವಲ್ಪ ಎಕ್ಸ್ಟ್ರಾಡಿನರಿ ಏನಾರು ಬೆಳೆಸ್ಬೇಕಂತಂದ್ರೆ ಇಂಥ ಎಕ್ಸ್ಟ್ರಾ ಆಗಿರ್ತಕ್ಕಂಥ ಥಿಂಕನ್ನು ನೀವು ಮಾಡಬೇಕು. ಆಲ್ರೆಡಿ ನೀವು ಅಂತ ಪಾಲಕರಿದ್ದೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ಮಕ್ಕಳ ಶಿಕ್ಷಣದ ಬಗ್ಗೆ ಬಹಳಷ್ಟು ಉತ್ಸುಕತೆಯನ್ನು ಹೊಂದಿರತಕ್ಕಂಥ ಆ ಪಾಲಕರಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಮಕ್ಕಳ ತರಬೇತಿಗೋಸ್ಕರ ಅದು ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಮಾತ್ರ ನೀವು ಇನ್ವೆಸ್ಟ್ಮೆಂಟ್ ಮಾಡಿ, ಆಫ್ಟರ್ ನೀವು ಏನು ಇನ್ವೆಸ್ಟ್ಮೆಂಟ್ ಮಾಡುವಂಥ ಅವಶ್ಯಕತೆ ಬರೋದಿಲ್ಲ. ಹಾಗೆ ಬರಲಿಕ್ಕೆ ಆ ಒಂದು ತರಬೇತಿ ಬಿಡೋದಿಲ್ಲ. ಕಾರಣ ಇಷ್ಟೇ, ಮಕ್ಕಳನ್ನೇ ಒಳ್ಳೆ ಅಂಕಗಳನ್ನ ಪಡಿತಾ, ಒಳ್ಳೆ ಸ್ಕಾಲರ್ಶಿಪ್ಪನ್ನು ಪಡಿತಾ, ಒಳ್ಳೊಳ್ಳೆ ಕಾಲೇಜ್ನಲ್ಲಿ ಅಡ್ಮಿಷನ್ ತೆಗೆದುಕೊಳ್ತಾ ಅವರು ಮೂವ್ ಆಗ್ತಾ ಹೋಗ್ತಾರೆ. ಹೌದಾ? ಹಾಗಾಗಿ ಮಕ್ಕಳಿಗೆ ಶಿಕ್ಷಣ ಕೊಡೋದು ಬಹಳಷ್ಟು ಮಹತ್ವಪೂರ್ಣವಾಗಿರ್ತದೆ. ಸಿಲೆಬಸ್ ಎಲ್ಲ ನೋಡಿದಿರಿ, ಒಂದೇ ತರನಾದ ಸಿಲೆಬಸ್ ಇದೆ. ರಾಷ್ಟ್ರೀಯ ಮಿಲಿಟರಿ ಸ್ಕೂಲಲ್ಲಿ ವೆಲ್ ಡಿಸಿಪ್ಲಿನ್ ಆಗಿರ್ತಕ್ಕಂಥ ತರಬೇತಿ ಆಗ್ತದೆ ಆ್ಯಂಡ್ ವೆಲ್ ಥಿಂಕಿಂಗ್ ಕೆಪಾಸಿಟಿಯನ್ನ ಇಂಪ್ರೂವ್ಮೆಂಟ್ ಮಾಡ್ತಾರೆ. ಇದು Rashtriya Military School. ನೆಕ್ಸ್ಟ್ ಸೈನಿಕ ಶಾಲೆಯಲ್ಲಿ ಸರ್ ನಾವು ಹತ್ತು ಹತ್ತನೇ ತರಗತಿ ತನಕ ಭಾಳಷ್ಟು ಖರ್ಚು ಮಾಡ್ಬೇಕಾಗ್ತದಲ್ಲ ಸರ್, ಏಳರಿಂದ ಎಂಟು ಲಕ್ಷ ರೂಪಾಯಿ ಖರ್ಚು ಮಾಡ್ಬೇಕು. ನೋಡ್ರಿ, ಹತ್ತನೇ ತರಗತಿ ತನಕ ನೀವು ಏನು ಖರ್ಚು ಮಾಡಿರ್ತೀರಲ್ಲ ಅದೆಲ್ಲ ರಿಟರ್ನ್ ನಿಮಗೆ ಬರ್ತಾ ಹೋಗ್ತದೆ. ಹೇಗೆ ಬರ್ತಾ ಹೋಗ್ತದಂದ್ರೆ ನಾಲೆಜಲ್ಲೇ ಕನ್ವರ್ಟ್ ಆಗಿರ್ತದ ಅದು. ನೀವು ನೀವು ಮಾಡಿರ್ತಕ್ಕಂಥ ಹೂಡಿಕೆ ನಾಲೆಜ್ ಆಗಿ ಕನ್ವರ್ಟ್ ಆಗಿರ್ತದ. ಪ್ರತಿಯೊಂದು ರೂಪಾಯಿಗೂ ನ್ಯಾಯ ಸಿಗ್ತದ. ಅದ್ರ ಬಗ್ಗೆ ನೀವು ಏನು ವಿಚಾರ ಮಾಡುವಂಥದ್ದಲ್ಲ. ಅದಕ್ಕೆ ಮಕ್ಕಳಿಗೆ ಒಂದು ಪ್ರವೇಶ ಪೂರ್ವ ತರಬೇತಿಯನ್ನ ನೀವು ಕೊಡಿಸ್ಬೇಕು. ಉತ್ತಮವಾದಂಥ ಸಂಸ್ಥೆಯನ್ನ ನೀವು ಆಯ್ಕೆ ಮಾಡ್ಕೋಬೇಕು. ಕೇವಲ Navodaya ಒಂದ ತರಬೇತಿ ಕೊಡಿಸಿದ್ರೆ ಅಂತಂದ್ರೆ ಮಕ್ಕಳು ಯಾವ್ಯಾವ ಸಬ್ಜೆಕ್ಟಲ್ಲಿ ಇಂಪ್ರೂವ್ಮೆಂಟ್ ಆಗ್ತಾವ? ಮ್ಯಾಥ್ಸಲ್ಲಿ ಒಂದು ಇಂಪ್ರೂವ್ಮೆಂಟ್ ಆಗ್ತದೆ, ಅದನ್ನ ಬಿಟ್ಟರೆ ಮತ್ತೆ ಅದರಲ್ಲೂ ಇಂಪ್ರೂವ್ಮೆಂಟ್ ಆಗೋದಿಲ್ಲ. ಅದೇ ನೀವೇನಾದರೂ ಸೈನಿಕ ಶಾಲೆಗೆ ತರಬೇತಿಯನ್ನ ಕೊಡಿಸಿದ್ರಿ ಅಂತಂದ್ರೆ ಸೈನಿಕ ಶಾಲೆನೂ ಸೆಲೆಕ್ಷನ್ ಆಗ್ತಾರ, Navodaya ಶಾಲೆನೂ ಸೆಲೆಕ್ಷನ್ ಆಗ್ತಾರ. ಆ ರೀತಿ ತರಬೇತಿ ಕೊಡುವಂಥ ಸಂಸ್ಥೆ ನಮ್ದಾಗಿರ್ತದ. ಅದಕ್ಕಾಗಿ ನೀವು ಫಸ್ಟ್ ಏನ್ ಮಾಡ್ರಿ, ಪ್ರತಿಯೊಂದು ಸಂಸ್ಥೆಗೆ ವಿಸಿಟ್ ಮಾಡ್ರಿ, ಆ ಸಂಸ್ಥೆಯಲ್ಲಿ ಇರ್ತಕ್ಕಂಥ ಒಳ್ಳೇದನ್ನ ಹುಡುಕ್ರಿ. ಶಿಕ್ಷಣ ಒಳ್ಳೇದು ಕೊಡ್ತಾರೋ ಏನಿಲ್ಲೋ, ಶಿಕ್ಷಕರ ಒಳ್ಳೆ ರೀತಿ ಪಾಠ ಮಾಡ್ತಾರೋ ಏನಿಲ್ಲೋ, ಎಲ್ಲ ಸಬ್ಜೆಕ್ಟ್ ಸ್ಟ್ರಾಂಗ್ ದಾವೋ ಏನಿಲ್ಲೋ. ಒಂದ ಸಬ್ಜೆಕ್ಟ್ ಸ್ಟ್ರಾಂಗ್ ಮಾಡ್ರೆ ಮಕ್ಕಳಲ್ಲಿ ಹ್ಯಾಂಡಿಕ್ಯಾಪ್ಟನ್ನ ಬೆಳೆಸಿದಂಗೆ ಆಗ್ತದ. ಒಂದ ಸಬ್ಜೆಕ್ಟ್ದಾಗ ಇಂಪ್ರೂವ್ ಆಕೋತ ಹೋಗ್ತದ, ಇನ್ನೊಂದಿಷ್ಟು ಸಬ್ಜೆಕ್ಟ್ಗಳನ್ನ ಉಳಿಸ್ಬಿಡ್ತದೆ. ಅದಕ್ಕೆ ಮಕ್ಕಳಿಗೆ ಮೋಟಿವೇಟ್ ಮಾಡಿ ಮಕ್ಕಳನ್ನ ಒಂದು ಒಳ್ಳೆ ಟಾರ್ಗೆಟ್ ರೀಚ್ ಮಾಡುವಂತೆ ಮಾಡುವಂಥ ತರಬೇತಿ ಕೇಂದ್ರವನ್ನ ನೀವು ಆಯ್ದುಕೊಳ್ಬೇಕಾಗ್ಯದ. ಎಲ್ಲೋ ಯಾರೋ ಒಂದಿಷ್ಟು ಹೇಳಿರ್ತಾರಂತ ಹೇಳಿ ಬ್ಲೈಂಡ್ ಆಗಿ ಹೋಗಿ ಯಾವ ಸಂಸ್ಥೆನೂ ಕೂಡ ನಂಬುವ ನಂಬುವುದು ಬೇಡ. ಒಳ್ಳೆ ತರಬೇತಿ ಕೇಂದ್ರಗಳನ್ನ ಆಯ್ಕೆ ಮಾಡ್ಕೊಳ್ರಿ. ಈ ತರಬೇತಿ ಕೇಂದ್ರಗಳನ್ನ ಆಯ್ಕೆ ಮಾಡ್ಕೊಂಡಿದ್ದ ಆದ್ರೆ ಹಂಡ್ರೆಡ್ ಪರ್ಸೆಂಟೇಜ್ ನೀವು ಸಕ್ಸಸ್ ಆದಂಗನ. ಯಾವಾಗ ನೀವು ತರಬೇತಿ ಕೇಂದ್ರಗಳನ್ನ ರಾಂಗ್ ಆಗಿ ಚೂಸ್ ಮಾಡ್ತೀರಿ, ಅವಾಗ ನಿಮಗೆ ಏನು ಅನಿಸ್ತದಪ್ಪ ಅಂತಂದ್ರೆ ಒಂದಿಷ್ಟು ಮುಂದಿನ ಜನ್ಮಾನದೊಳಗ ದಿನ್ಮಾನದೊಳಗ ಸಫರನ್ನ ಕಾಣ್ಬೇಕಾಗ್ತದ. ಅದಕ್ಕಾಗಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಅತ್ಯುತ್ತಮ ಹೆಸರುವಾಸಿಯಾಗಿರ್ತಕ್ಕಂಥ ನಮ್ಮ ಸಂಸ್ಥೆಗೆ ಒಂದ್ಸಲ ಬರೀ ಬಂದು ವಿಸಿಟ್ ಮಾಡಿ ನೋಡ್ರಿ. ನಿಮ್ಮ ಮಕ್ಕಳು ಬರೀ Navodaya ಅಟ್ಟ ಸೆಲೆಕ್ಷನ್ ಆಗ್ಬೇಕು ಅನ್ನುವಂಥ ನಿಮ್ಮ ಗುರಿಯನ್ನ ನಾವು ಬದಲು ಮಾಡಿ ನವೋದಯಕ್ಕೂ ಸೆಲೆಕ್ಷನ್ ಮಾಡಿಕೊಡ್ತೀವಿ, ಸೈನಿಕ ಶಾಲೆಗೂ ಸೆಲೆಕ್ಷನ್ ಮಾಡಿಕೊಡ್ತೀವಿ, Rashtriya Military School ಶಾಲೆಗೆ ಪ್ರಯತ್ನ ಮಾಡ್ತೀವಿ. ಆ ಪ್ರಯತ್ನಿಸುವುದರಿಂದನೇ ಸೈನಿಕ ಶಾಲೆನೂ ಸೆಲೆಕ್ಷನ್ ಆಗ್ತಾರ, Navodaya ಶಾಲೆನೂ ಸೆಲೆಕ್ಷನ್ ಆಗ್ತಾರ. ಅದಕ್ಕೆ ಮಕ್ಕಳಲ್ಲಿ ಒಳ್ಳೆಯ ಒಂದು ಸ್ಟ್ರಾಂಗ್ ಲೈಫನ್ನು ಕಟ್ಕೊಳ್ಳಿಕ್ಕೆ ಸ್ಟ್ರಾಂಗ್ ಮೈಂಡ್ ಸೆಟ್ಟನ್ನು ರೆಡಿ ಮಾಡಿಕೊಡ್ತೀವಿ ಅಂತ ಹೇಳ್ತಾ, ಎಲ್ಲ ಪಾಲಕರು ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಒಂದ್ಸಲ ಬಂದು ನಮ್ಮ ಸಂಸ್ಥೆಯನ್ನ ಭೇಟಿ ಕೊಡ್ರಿ. ಹಂಗೊಂದು ವೇಳೆ ನಿಮ್ಗೆ ಇನ್ನೂ ಇಂಥ ವಿಡಿಯೋಗಳನ್ನ ನಿಮ್ಗೆ ನೋಡ್ಬೇಕಂತ ಅನ್ಸಿತ್ತಂತಂದ್ರೆ ಕೆಳಗಡೆ ಇರ್ತಕ್ಕಂಥ ವಾಟ್ಸಪ್ ಲಿಂಕಿಗೆ ಎಲ್ಲರೂ ಜಾಯಿನ್ ಆಗ್ರಿ. ಜಾಯಿನ್ ಆದ ನಂತರ ನಿಮಗೆ ಮತ್ತೆ ಒಳ್ಳೊಳ್ಳೆ ಕಂಟೆಂಟ್ಗಳನ್ನು ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ಶಿಕ್ಷಕ ವೃಂದವನ್ನ ನಿಮಗೆ ಪರಿಚಯ ಮಾಡಿಕೊಡ್ತೇನೆ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ನಿಮ್ಮ ಮಕ್ಕಳನ್ನ ರಾಷ್ಟ್ರ ಮಟ್ಟದಲ್ಲಿ ಬೆಳೆಸ್ಬೇಕಂತಂದ್ರೆ ಒಳ್ಳೆಯ ಸಂಸ್ಥೆಗಳನ್ನ ಆಯ್ಕೆ ಮಾಡ್ಕೊಳ್ತೀರಿ ಅಂತೇಳಿ ನಿಮ್ಮ ಮೇಲೆ ನಮಗೆ ಭರವಸೆ ಐತಿ. ನಾವು ನೀವು ಮುಂದಿನ ಒಂದು ವಿಡಿಯೋದಲ್ಲಿ ಭೇಟಿ ಆಗೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. Thank you, thank you one and all. Jai Hind, Vande Mataram, ನಮಸ್ಕಾರ.